ನಮಸ್ಕಾರ ಕರ್ನಾಟಕ, ನಮಸ್ಕಾರ ಕನ್ನಡಿಗ. ಈ ಧರ್ಮಸ್ಥಳದ ಹತ್ಯಾಕಾಂಡ, ಈ ಧರ್ಮಸ್ಥಳದ ಹತ್ಯಾಕಾಂಡವನ್ನ ಕಳೆದ 12-13 ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಈ ಧರ್ಮಸ್ಥಳದ ಒಂದು ಭಾಗವಾದಂಥ ಸೌಜನ್ಯ ಪ್ರಕರಣ ಬೆಳಕಿಗೆ ಬಂತು. ದಣಿಗಳು ತಮ್ಮ ಎಲ್ಲ ಶಕ್ತಿಯನ್ನ ಹಾಕಿ ಸೌಜನ್ಯ ಪ್ರಕರಣವನ್ನ ಹಳ್ಳ ಹಿಡಿಸಿ ಕಾನೂನು ರೀತಿಯಲ್ಲಿ ಅದಕ್ಕೆ ಶವ ಸಂಸ್ಕಾರನೇ ಮಾಡಿಬಿಟ್ರು. ಯಾಕೆ ಅಂತಂದ್ರೆ ದುಡ್ಡು ವರ್ಕೌಟ್ ಆಗುತ್ತೆ. ನೆನ್ನೆ ಈ ಪ್ರಕರಣದಲ್ಲೂ ಸ್ಟೇ ಸಿಕ್ಕಿದೆಯಂತೆ. ಸರ್ಕಾರನೇ ಜೊತೆನಲ್ಲಿದೆ, ದಣಿಗಳ ಜೊತೆನಲ್ಲಿ ಸ್ಟೇ ಯಾಕೆ ಸಿಗಲ್ಲ? ಈಗ ಯಾವುದೇ ಕೇಸಲ್ಲಿ ಪ್ರಾಸಿಕ್ಯೂಷನ್ ಬಂದ್ಬಿಟ್ಟು ಸರ್ಕಾರನೇ ಸಾಥ್ ಕೊಡ್ಬೇಕಾದ್ರೆ ಸ್ಟೇ ಯಾಕೆ ಸಿಗಲ್ಲ? siddaramaiah SIT ಮಾಡಲ್ಲ, ಸ್ಪಷ್ಟವಾಗಿ ಹೇಳಿದಾರೆ, ನಾವು ಮಾಡಲ್ಲ. ಅವರು ಕಾಂಗ್ರೆಸ್ ಅವರು siddaramaiah CM ಆಗಬೇಕು, ಕಾಂಗ್ರೆಸ್ಗೆ ಪಕ್ಷಕ್ಕೆ ಅಧಿಕಾರ ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬೇಕು, ಬೇರೆ ಏನೂ ಅಲ್ಲ ಇದು. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಬೇಕು, CM siddaramaiahಗೆ CM ಆಗಬೇಕು. ಹಿಂದುಳಿದ ವರ್ಗಗಳು ಅಹಿಂದ ನಾಯಕ ಅಂತ ಅನ್ಕೊಂಡು 2 ಸತಿ CM, 3 ಸತಿ ಸರ್ಕಾರ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಹುಟ್ಟು ಹಬ್ಬ ನೋಡ್ರಿ, ಎಂತ ಸಡಗರ. ನಾಡಿನ ಹೆಣ್ಣು ಮಕ್ಕಳ ಸಾವಿರಾರು ಕೊಲೆ ಆಗಿದೆ. ಒಬ್ಬ ಅಹಿಂದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಆ ಗುಲ್ಬರ್ಗ ಹಳ್ಳಿಯಿಂದ ಡೆಲ್ಲಿವರೆಗೂ ಬೆಳ್ಕೊಂಡು ಹೋದ್ರು. ಹತ್ಯಾಕಾಂಡದ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಅವ್ರ ಮಗ ಪ್ರಿಯಾಂಕ್ ಖರ್ಗೆ CM ಆಗ್ಬೇಕಂತೆ, ಆತನೂ ತುಟಿ ಬೀಸ್ತಾ ಇಲ್ಲ. ಅಲ್ಲಿ ಸತ್ತೋರ್ ಬರೀ ಬ್ರಾಹ್ಮಣರ ಹೆಣ್ಮಕ್ಳಲ್ಲ, ಒಕ್ಕಲಿಗರ ಹೆಣ್ಮಕ್ಳಲ್ಲ, ಎಲ್ಲ ಜಾತಿಯ ಹೆಣ್ಣು ಮಕ್ಕಳಲ್ಲಿ ಹತ್ಯೆ ಆಗಿದೆ. ಬರೀ ಹತ್ಯೆ ಆಗಿಲ್ಲ, ರೇಪ್ ಆಗಿದೆ. ತುಂಬಾ ಕ್ರೂರಿ ರೀತಿನಲ್ಲಿ, ಕ್ರೂರಿಗಳ ರೀತಿ ಕೊಂದಿದ್ದಾರೆ. ಪ್ರಾಣಿಗಳನ್ನ ಮನೆಯಲ್ಲಿ ಡಾಗಿಸಿತ್ತು ಅಂದ್ರೆ ನಾಯಿಗಳನ್ನ ಕಟ್ಟಾಕಲ್ಲ, ಆ ರೀತಿ ಹೆಣ್ಣು ಮಕ್ಕಳನ್ನ ಕಟ್ಟಾಕಿ ಗ್ಯಾಂಗ್ ರೇಪ್ ಮಾಡಿದ್ದಾರೆ ದಣಿಗಳು, ದಣಿಗಳ ಮಕ್ಕಳು. ಅಲ್ಲಿ ಧರ್ಮಸ್ಥಳ ಸುತ್ತಮುತ್ತ ಎಲ್ಲರಿಗೂ ಗೊತ್ತು.
ಯಾರು ಇದನ್ನ ಮಾಡ್ತಾ ಇದ್ದಾರೆ? ಈ ಹತ್ಯಾಕಾಂಡ ಬೆಳ್ಕೊಂಬರಕ್ಕೆ ವ್ಯವಸ್ಥೆ ಎಷ್ಟು ಕಾರಣನೋ, ಧರ್ಮಸ್ಥಳಕ್ಕೆ ಇದ್ದಂತ ಪೊಲೀಸ್ ಇದಾರಲ್ಲ, ಅವರು ಕೂಡ ಈ ಹತ್ಯಾಕಾಂಡಕ್ಕೆ ಅಷ್ಟೇ ಆರೋಪಿಗಳಾಗ್ತಾರೆ. ಇಷ್ಟೆಲ್ಲ ಹತ್ಯೆ ಆಗಿದ್ರೆ ಧರ್ಮಸ್ಥಳದಲ್ಲಿ 1000ಕ್ಕೂ ಹೆಚ್ಚು ಹೆಣ ಊತಿದ್ದಾನೆ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ನಿನ್ನೆ ಹಿರಿಯ ವಕೀಲರಾದಂತ ಧನಂಜಯ ಅವರು, ಆಮೇಲೆ ಇನ್ನೊಂದು ವಿಚಾರ ನೋಡಿದ್ರ, ಮಾಧ್ಯಮಗಳು ನ್ಯೂಸ್ 18 ಮಾತ್ರ ಓಡಿಸ್ತಾ ಇತ್ತು. ನಿನ್ನೆ ಬೆಳಗ್ಗೆ ಅಜಿತ್ ಹನುಮಕ್ಕನವರ ಡೀಟೇಲ್ಸ್ ಅನ್ನ ಫೇಸ್ಬುಕ್ ಅಲ್ಲಿ ಹಾಕಿದ ತಕ್ಷಣ ಸಾಯಂಕಾಲ ಹಿರಿಯ ವಕೀಲರಾದಂತ ಧನಂಜಯ ಅವ್ರನ್ನ ಕುಣಿಸ್ಕೊಂಡು ರೋಸ್ಟ್ ಮಾಡಕ್ಕೆ ಅಜಿತ್ ಹನುಮಕ್ಕನವ್ರು ಟ್ರೈ ಮಾಡ್ದ. ಹೆಂಗೆ ರೋಸ್ಟ್ ಮಾಡಿದ್ರೆ senior supreme court lawyer Dhananjay ಅವರು, ನಮ್ಮ ಸ್ನೇಹಿತರು, ಗೊತ್ತಿರೋರು ನನಗೆ, ಹೆಂಗೆ ರೋಸ್ಟ್ ಮಾಡಿದ್ರು ಅಂತಂದ್ರೆ ಏನೇನೋ ಮಾಡ್ತಾನೆ ದಿಕ್ಕು ತಪ್ಸಕ್ಕೆ. ಇವನೇ ಯಾರೋ ಅಜಿತ್ ಹನುಮಕ್ಕನವರೇ ಜಡ್ಜು, ಅಜಿತ್ ಹನುಮಕ್ಕನವರೇ ಪೊಲೀಸ್ ಇನ್ಸ್ಪೆಕ್ಟ್ರು. ಅಲ್ಲಿ ನಡೆದಿರೋ ಧರ್ಮಸ್ಥಳದಲ್ಲಿ ನಡೆದಿರೋ ಹತ್ಯಾಕಾಂಡಕ್ಕೆ ಅಲ್ಲಿ ದೇವಸ್ಥಾನನೂ ಇದೆ, ಇದ್ರೆ ಕಾನೂನಿಗಿಂತ ದೊಡ್ಡದ? ಅಲ್ಲಿ ಕೊಲೆ ಆಗಿದೆ ಹೆಣ್ಮಕ್ಳದು, ಅಲ್ಲ ಅಲ್ಲಿ ದೇವರ ನಂಬಿಕೆ ಇದೆ, ಇರ್ಲಿ ಬಿಡು, ಏನ್ ಇವಾಗ ದೇವ್ರ ನಂಬಿಕೆ ನಾವು ಯಾರು ಮಾತಾಡ್ತಾರ, ದೇವಸ್ಥಾನ ಬಗ್ಗೆ ಮಾತಾಡಲ್ಲ. ಅಂದ್ರೆ ಈ ಕೊಲೆಗಾರಗಳಿಗೆ ನಿನ್ನೆ ಬೆಳಗ್ಗೆ ಅಜಿತ್ ಹನುಮಕ್ಕನವರ ಬಯೋಗ್ರಫಿ ಹಾಕಿದ್ದಕ್ಕೆ ಸಾಯಂಕಾಲ ಲೈವ್ ಹೊಡೆದವನೆ, ಯಾವ ಮಟ್ಟದ ಭಯ ಬಂದಿದೆ ಅವನಿಗೆ. ಆಮೇಲೆ ನಾನು ಎಲ್ಲಾ ಮಾಧ್ಯಮದವ್ರಿಗೂ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಇನ್ನೂ ಒಂದು ವಾರ ಈ ಹತ್ಯಾಕಾಂಡದ ಏನು ಪ್ರಸಾರ ಮಾಡಕ್ ಹೋಗ್ಬೇಡಿ. ಆಗ್ತೀವಿ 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 ಅನ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೀಫ್ ಕೇಸನ್ನ ಈಸ್ಕೊಳ್ಳಿ. ನಾನೇ ಹೇಳ್ತಾ ಇದ್ದೀನಿ, ಈ ಮಿಂಡ್ರಿ ದಣಿಗಳ ಹತ್ರ ಸಾವಿರಾರು ಕೋಟಿ ಇದೆ. ನನಗ್ ಬಂದ ಮಾಹಿತಿ ಪ್ರಕಾರ ಬರೀ ವಿಧಾನಸೌಧಕ್ಕೇನೆ ಹೆಚ್ಚು ಕಮ್ಮಿ 25,000 ಕೋಟಿ 4-5 ದಿವಸದಿಂದ ತುಂಬಿಸೋರಂತೆ. ತರೋದು ಕೊಡೋದು ಯಾರು ಕೇಳಿದ್ರು? ನನಗೆ ಯಾರೋ ಹೇಳಿದ್ರು SP ಗೂ 100 ಕೋಟಿ ಕೊಟ್ಟವ್ರಂತೆ. ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಎಲ್ಲ ಕ್ವಶನ್ ಮಾರ್ಕು. ನಮಗಿರುವಂತ ಇಂಟೆಲಿಜೆನ್ಸಿನಲ್ಲಿ ಒಂದು 25,000 ಕೋಟಿ ಹಣದ ಹೊಳೆಯನ್ನೇ ಹರಿಸಿದಾರಂತೆ. ಮಾಧ್ಯಮದವರು ನಿಮ್ಗೂ ಕೂಡ ಬೇಕಾಗತ್ತೆ, ಈಸ್ಕೊಳ್ಳಿ. ಒಂದು ವಾರ ಓಡ್ಸಕ್ ಹೋಗ್ಬೇಡಿ. ಇದನ್ನ ನಾವ್ಯಾರು ಬಿಡಲ್ಲ, ನಾವ್ಯಾರು ಮಲ್ಗೋದು ಇಲ್ಲ, ನಾವ್ಯಾರು ಬಿಡೋದು ಇಲ್ಲ, ಅದು ಬೇರೆ ವಿಚಾರ. ಇನ್ನ ಒಂದು ವಾರ ಮಾಧ್ಯಮದವರು ಈ ಧರ್ಮಸ್ಥಳ ಹತ್ಯಾಕಾಂಡನ ಓಡ್ಸಕ್ ಹೋಗ್ಬೇಡಿ. ಆಗ್ತೀವಿ ಆಗ್ತೀವಿ ಅನ್ಕೊಂಡು ಅದೆಷ್ಟು ಬೇಕೋ ಬ್ರೀಫ್ ಕೇಸ್ ಇಕ್ಕಳಿ, ನಮ್ಗೇನು ಸಮಸ್ಯೆ ಇಲ್ಲ. ಅಟ್ಲೀಸ್ಟ್ ಒಂದು ವಾರ ಆದ್ಮೇಲೆ ನಿಮ್ದೆಲ್ಲ ಹೊಟ್ಟೆ ತುಂಬಿದ್ಮೇಲೆ ಪ್ರೆಷರ್ ಜಾಸ್ತಿ ಆಯ್ತು ಅಂತ ಹೊಡೀರಿ. ಆಗೇನಾಯ್ತು? ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಯ್ತಾ? ನಿಮ್ ಹೊಟ್ಟೆನೂ ತುಂಬ್ತು, ಅಟ್ the same time ಈ ಹೋರಾಟಕ್ಕೆ ನಮ್ಗೆಲ್ಲ ಹೆಲ್ಪ್ ಮಾಡ್ದಂಗ. ನೋಡಿ, We support you. ಆ 420 ಕಾಸನ್ನು ಈಸ್ಕೊಂಡ್ರೆ ನಮ್ಗೇನು ಸಮಸ್ಯೆ ಇಲ್ಲ. ಒಂದೇ ಒಂದು ರಿಕ್ವೆಸ್ಟ್, ಒಂದು ವಾರ ಪೋಸ್ಟ್ ಆನ್ ಮಾಡಿ. ಒಂದು ವಾರ ಆದ್ಮೇಲೆ ಆದ್ರೂ ಈ ಸ್ಟೋರಿನ ನೀವು ಹೊಡಿಲೇಬೇಕು. ಹೆಂಗ್ ಹೊಡೀರಿ ಅಂತಂದ್ರೆ ಎರಡು ಕಡೆ ಓಪನ್ ಆಗ್ಬೇಕು ಅವ್ನಿಗೆ, ಹಂಗ್ ಹೊಡೀರಿ. ನಮ್ಗೆ ಈ ಬಿಸಿನ ತಣ್ಣಗ್ ಮಾಡಕ್ ಇಷ್ಟ ಇಲ್ಲ. Okay, and we all know ಈ ಹತ್ಯಾಕಾಂಡದ ಹಿಂದೆ ಎಷ್ಟು ದೊಡ್ಡ ಕುಟುಂಬ, ಸಾವಿರಾರು ಕೋಟಿ ಆಮ್ದಾನಿ ಬರೋ ಅಂತ ಜಾಗನ ಮಡ್ಕೊಂಡು ಯಾವುದೋ ಧರ್ಮದ ಸಂಪ್ರದಾಯಸ್ಥರು ಹಿಂದೂ ಧರ್ಮದ ದೇವಸ್ಥಾನನ ಮಾಡ್ಕೊಂಡು ಮಾಡ್ತಾ ಇರೋಂಥ ಕೆಲಸ ಏನಿದೆಯಲ್ಲ.